ಹೊರಬಿಟ್ಟಿದೆ ಆದ್ರೆ ಬಹುತೇಕ ಸಾರ್ವಜನಿಕ ಗುಪ್ತು ಅನ್ನುವ ರೀತಿನಲ್ಲಿ ಸುಮಾರು ಜೂನ್ ಎರಡ್ ಸಾವಿರದ ಇಪ್ಪತ್ ಪ್ರಜ್ವಲ್ ರೇವಣ್ಣ ಅವರು ತನ್ನ ಮೇಲೆ ಈ ತರಹದ ಒಂದು ಏನೋ ವಿಡಿಯೋ ಪ್ರಚಾರ ಆಗುವ ಸಾಧ್ಯತೆಗಳಿದ್ದಾವೆ ಮತ್ತು ಇದು ಸುಳ್ಳು ಹಾಗಾಗಿ ಅಂತಹ ಯಾವುದನ್ನೇ ಮಾಡದೆ ಇರುವ ತರದಲ್ಲಿ ಕರ್ನಾಟಕ ಹೈಕೋರ್ಟ್ ನಿಂದ ಒಂದು ಇಂಜಂಕ್ಷನ್ ಕ್ಯಾಬಾರ್ಡ್ ಅಂತ ಏನು ಹೇಳ್ತೀವಿ ಅದನ್ನ ತಗೋ ಬಂದಿದ್ರು ಒಂದೊಮ್ಮೆ ಈ ತಾನೇ ನನ್ಗೆ ಮೀಡಿಯಾದವ್ರು ಹೇಳ್ತಾ ಇದ್ರು ಜೆಡಿಎಸ್ನವ್ರು ಹೇಳ್ತಾ ಇದ್ರು ಅವೆಲ್ಲ ಮಾತು ಸತ್ಯ ಅಲ್ಲ ಅಂತ ಹೇಳ್ತಾ ಇದ್ರು ನೀವು ಪ್ರತಿಕ್ರಿಯೆ ಏನ್ ಕೊಡ್ತೀರಿ ಅಂತ ಒಂದೊಮ್ಮೆ ಈಗ ಮಾರ್ಕೋ ಅಂತ ಅನ್ನೋದನ್ನ ಜೆ ಡಿ ಎಸ್ ಲೀಡರಿಗೆ ಇವತ್ತು ಅನಿಸಿದ್ರೆ ಜೂನ್ ತಿಂಗಳಲ್ಲಿ ಪ್ರಜ್ವಲ್ ರೈವನ್ನ ಹೈಕೋರ್ಟ್ ಗೆ ಹೋಗಿ ಅಥವಾ ಇಂಜೆಕ್ಷನ್ ತಂದಾಗ ಯಾಕೆ ಅದರ ಬಗ್ಗೆ ಏನು ಮಾತಾಡದೆ ಪ್ರಶ್ನೆಯನ್ನು ನಾವು ಕೇಳಬೇಕಾಗುತ್ತೆ ಜೊತೆಗೆ ಇಂತಹ ಒಂದು ಕೃತ್ಯವನ್ನ ಎಸಗುವುದು ಅತ್ಯಂತ ಹೀನಾಯವಾದಂತಹ ಅಪರಾಧ ಮತ್ತು ಹಾಗೆ ಎಸಗಿದಂತಹ ಕೃತ್ಯವನ್ನ ವಿಡಿಯೋ ಮಾಡ್ಕೊಳ್ಳೋದು ಅದಕ್ಕೆ ಆಡ್ ಆಗಿರುವ ಅಪರಾಧ ನಂತರ ಅದನ್ನ ಜೊತೆಗಿಸಿಕೊಂಡು ಚುನಾವಣೆಯ ಹಿಂದಿನ ದಿನ ರಾಜಕೀಯ ದಾರವಾಗಿ ಬಳಸುತ್ತಿದೆಯಲ್ಲ ಅದು ಕೂಡ ಈ ದೇಶದ ಕಾನೂನನ್ನ ಮಾತ್ರವಲ್ಲ ಮಾನವೀಯತೆಯನ್ನು ಉಲ್ಲಂಘಿಸುವಂತಹ ಅಪರಾಧ ಹಾಗಾಗಿ ಮಾಡಿದವರು ವಿಡಿಯೋ ಚಿತ್ರೀಕರಿಸಿಕೊಂಡವರು ಚಿತ್ರೀಕರಿಸಿಕೊಂಡಿದ್ದನ್ನ ಕಾಪಿಟ್ಟು ಚುನಾವಣೆಯ ಹಿಂದಿನ ಚುನಾವಣೆಯ ದಾಳವನ್ನಾಗಿ ಬಳಸಿದ್ರಲ್ಲಿದ್ದು ಕೂಡ ಕೃತ್ಯಗಳೇ ಅಂತ ನಾವು ಖಂಡಿಸಬೇಕಾಗ್ತದೆ ಯಾಕೆ ಈ ಮಾತನ್ನ ನಾವು ಹೇಳ್ತೀವಿ ಅಂತಂದ್ರೆ ಮಹಿಳೆಯರ ಘನತೆಯ ಪ್ರಶ್ನೆ ಅದು ಒಯಸ್ಸಿ ಕಂಪಲ್ಶನ್ ಯೂರಿನ್ ನಮ್ಗೆ ಗೊತ್ತಿಲ್ಲ ಯಾವ ಕಾರಣಕ್ಕಾಗಿ ಮಹಿಳೆಯರ ಆಕಾರದಲ್ಲಿ ಒಳಗಾಗಬೇಕಾದಂತಹ ಅನಿವಾರ್ಯ ಒತ್ತಡಗಳು ಬಂತು ಅಂತ ಅಥವಾ ಪ್ರಾಸ್ತಾವಿಕವಾಗಿ ಮಾತಾಡುವಾಗ ಧರ್ಮೇಶ್ ಅವರು ಹೇಳಿದಾಗೆ ಒಪ್ಪಿತ ಸಂಬಂಧಗಳು ಅನ್ನುವುದು ಇದ್ರೆ ಪ್ರತಿಯೊಬ್ಬ ವ್ಯಕ್ತಿಗೆ ತನ್ನ ಆಯ್ಕೆಯ ಸ್ವಾತಂತ್ರ್ಯವನ್ನ ನಮ್ಮ ದೇಶದ ಸಂವಿಧಾನ ಕೊಟ್ಟಿದೆ ಅಂತಹ ಸಂವಿಧಾನದ ಅಡಿಯಲ್ಲಿ ಅಂತಹ ಒಂದು ಆಯ್ಕೆಯನ್ನ ಯಾರೇ ಮಾಡಿಕೊಂಡಿದ್ರೆ ನಾವು ಅದರ ಬಗ್ಗೆ ಪ್ರಸ್ತಾಪವನ್ನ ಮಾಡೋದಿಲ್ಲ ಆದರೆ ಅದನ್ನ ದುರ್ಬಳತೆ ಮಾಡಿಕೊಂಡು ತಮ್ಮ ಚುನಾವಣೆಯ ದರವನ್ನಾಗಿ ಮಾಡಿದವರು ಕೂಡ ಇಲ್ಲಿ ಯಾರು ಆ ಕೃತ್ಯವನ್ನ ಅಥವಾ ಆರೋಪಿಯ ಸ್ಥಾನದಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ಇರಬಹುದು ಅಥವಾ ನಿನ್ನೆ ಹೊಳನಸಿಪುರದ ಪೊಲೀಸ್ ಸ್ಟೇಷನ್ ನಲ್ಲಿ ದಾಖಲಾಗಿರುವ ಪ್ರಕರಣದಲ್ಲಿ ಅಕ್ಯೂಸ್ಡ್ ನಂಬರ್ ಒನ್ ಆರೋಪಿ ನಂಬರ್ ಒನ್ ರೇವಣ್ಣ ಅವರು ಈ ಕರ್ನಾಟಕ ರಾಜ್ಯದ ಶಾಸಕರು ಅವರು ಅವರು ಒನ್ ಆಗಿ ಇದ್ದಾರೆ ಅಂತ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು ಇಂತಹ ಘಟನೆಗಳು ತಮ್ಮ ಪಾಳೆಗಾರಿಕೆಯ ಕಾರಣಕ್ಕಾಗಿ ಅಧಿಕಾರ ಅಂತಸ್ತು ಅಪಾರವಾದ ಸಂಪತ್ತನ ಸಂಬಹಿಸಿಕೊಂಡಿರೋ ಕಾರಣಕ್ಕಾಗಿ ಏನು ಬೇಕಾದರೂ ಮಾಡ್ಬಿಡ್ತೀವಿ ಅನ್ನುವಂತಹ ಮಾಡುವಂತಹ ಧೋರಣೆಗಳು ಇದಾವಲ್ಲ ಇವನ್ನ ನಾಗರಿಕ ಸಮಾಜ ಕ್ಷಮಿಸೋದಿಲ್ಲ ಅಂತ ನಮ್ಗೆ ಹೇಳಲಿಕ್ಕೆ ಸಾಧ್ಯ ಆಗ್ಬೇಕು ಇನ್ನೊಂದು ಪ್ರಶ್ನೆ ಇದೆ ಇಲ್ಲಿ ಚುನಾವಣೆ ಹಿಂದಿನ ಜನ ಯಾಕೆ ಅಜೆಂಡದ ಬಿಟ್ಟವರು ಬಿಜೆಪಿನವರು ಅಂತ ಹೇಳ್ತಾರೆ ಇನ್ಯಾರೋ ಹೇಳ್ತಾರೆ ಮತ್ತಾರೋ ಹೇಳ್ತಾರೆ ದೇವರಾಜೇಗೌಡ ಅಂತ ಅನ್ನುವರ ಪುತ್ರ ಬರೆದ್ರು ಅನ್ನೋದು ಕೂಡ ಮಾಧ್ಯಮಗಳಲ್ಲಿ ಪ್ರಕಟ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ ಹಾಗಾದ್ರೆ ನಿಮ್ದು ಚುನಾವಣೆಯಲ್ಲಿ ಜಂಟಿ ಹೊಂದಾಣಿಕೆ ಇತ್ತಲ್ವಾ ಮಾತಿದ್ರೆ ಅದು ಯಾರಾದ್ರೂ ಒಬ್ಬ ಇಲ್ಲಿ ಅನ್ಯ ಧರ್ಮದ ಅನ್ಯ ಕೋಮಿನ ಇನ್ವಾಲ್ವ್ ಆಗ್ಬಿಟ್ರೆ ಬೀದಿ ಬಂದ್ಕೊಂಡು ಕೊಡ್ತಾ ಇದ್ದಂತಹ ಭಾರತೀಯ ಜನತಾ ಪಕ್ಷದ ಲೀಡರ್ ಗಳು ಎಲ್ಲಿದ್ದೀರಿ ಅಂತ ನಾನು ಕಳಿಸ್ತೀನಿ ಎರಡ್ ಸಾವಿರಕ್ಕೂ ಜಾಸ್ತಿ ಜನ ಹೆಣ್ಮಕ್ಳ ಮೇಲೆ ಇಂತಹದೊಂದು ನಡೆದಿದೆ ಮತ್ತು ಅದು ಮನೆ ಮನೆಯ ಬೀದಿ ಬೀದಿ ಅಂಗಳದಲ್ಲಿ ಪೆನ್ ಡ್ರೈವ್ ಆಗಿ ಹರಿದಾಡ್ತದೆ ನೇರವಾಗಿ ಪ್ರಶ್ನೆ ಮಾಡ್ತೀನಿ ಶೋಭಾ ಕರಂದ್ಲಾಜೆ ನೀವು ಘಟನೆ ನಡೀಬಾರ್ದು ನೇರ ನಾವು ಖಂಡಿಸ್ತೀವಿ ಯಾರಕ್ಕಿಂತ ಹತ್ಯೆಗಳಾದ್ರೂ ಖಂಡಿಸ್ತೀವಿ ಇದು ಆಯ್ಕೆ ಸ್ವಾತಂತ್ರ್ಯಗಳ ಮೇಲೆ ಆಗ್ತಾ ಇರುವಂತಹ ದಾಳಿ ದಬ್ಬಾಳಿಕೆ ಹಲ್ಲೆ ಅಂತ ನಾವು ಹೇಳ್ತೀವಿ ಆದ್ರೆ ನೇಹ ಪ್ರಕರಣವನ್ನ ಚುನಾವಣೆ

कु वञेर बंदि कंदु वेठे ಹತ್ಯ ಮಹಿಳೆಯರ ಘನತೆಯ ಹತ್ಯೆ ಆಗ್ತಾ ಇದೆ ಇಲ್ಲಿ ಹಾಗಾಗಿ ನಾವು ನಾಗರಿಕ ಪ್ರಶ್ನೆ ಇರುವಂತಹ ದೇಶದ ಸಂವಿಧಾನವನ್ನು ಗೌರವಿಸುವಂತಹ ಎಲ್ಲ ಜನಪರ ಚಳವಳಿಗಳ ಒಕ್ಕೂಟ ಇವತ್ತು ಒಕ್ಕಾರಿಯನ್ನ ಕರ್ನಾಟಕ ರಾಜ್ಯ ಸರ್ಕಾರವನ್ನ ಕೇಳ್ತಾ ಇದ್ದೀವಿ ನೀವು ಕೂಡ ಎಲ್ಲ ಇದು ಚುನಾವಣೆಗೆ ಸಹಾಯ ಆಗಲಿ ಮಹಿಳೆಯ ಘನತೆಯ ಪ್ರಶ್ನೆಯನ್ನ ಇಟ್ಕೊಂಡು ನಾವು ಈ ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ ಈಗ ಹೇಳ್ತಾ ಇದ್ದೀವಿ ಈಗ ನಾವು ಕಳೆದಿಂದ ದೇಶದ ಸಂವಿಧಾನ ಪ್ರಿಯರಾಗಿ ಮಹಿಳೆಯರ ಘನತೆಯ ಪ್ರಶ್ನೆಯನ್ನ ಗೌರವಿಸ್ಬೇಕು ಅನ್ನೋರ ಪರವಾಗಿ ನಾವು ಎಸ್ಐ ಕಿ ಕೇಳ್ತಾ ಇದ್ದೀವಿ ಒಂದು ಪ್ರಕರಣ ಕರ್ನಾಟಕದ ದೇಶದ ಮರ್ಯಾದೆ ಭಾಗಿಯಾಗಿ ನೂರಾರು ಮಹಿಳೆಯರ ಮೇಲೆ ತನ್ನ ಲೈಂಗಿಕ ಕುಕೃತಿಯನ್ನು ನಡೆಸಿ ಅದನ್ನ ಚಿತ್ರ ತನ್ನ ಮೊಬೈಲ್ ನಲ್ಲಿ ಚಿತ್ರೀಕರಣ ಮಾಡಿ ಅದರ ಸಾರ್ವಜನಿಕವಾಗಿ ಹಂಚಿಕೆ ಕಾರಣ ಆಗಿರ್ತಕ್ಕಂಥ ಪ್ರಕರಣ ಬಹುಶಃ ಇಂಥದ್ದು ಯಾವುದು ಕೂಡ ಇರೋದಿಲ್ಲ ಸೊ ಇವತ್ತು ಯಾರೆಲ್ಲ ಮಹಿಳೆಯರ ವಿಡಿಯೋಗಳು ಇವತ್ತು ಬಹಿರಂಗ ಆಗಿದಾವೆ ಆ ಮಹಿಳೆಯರು ಇವತ್ತು ಅವರ ಮನೆ ಅವರ ಖಾಸಗಿ ಬದುಕು ಚಿತ್ರ ಆಗಿದೆ ಅವರು ಇವತ್ತು ಸಂಪೂರ್ಣವಾಗಿ ಇವತ್ತು ಮಾನ ಕಳಕಳ ಜೊತೆಗೆ ಇವತ್ತು ಅವರ ಗೌಪ್ಯತೆ ಹಾಳಾಗಿರೋ ಕಾಣಿಸ್ತಾ ಇದ್ವಿ ಆದ್ರೆ ಈ ಪ್ರಕರಣ ಆಗಿರ್ತಕ್ಕಂಥ ರೇವಣ್ಣ ಇರಬಹುದು ಅಥವಾ ವಿಡಿಯೋಗಳನ್ನ ಸಾಧಬೇಕು ಹಂಚಿಕೆ ಮಾಡಿರ್ತಕ್ಕಂಥ ಯಾವುದೇ ವ್ಯಕ್ತಿ ಇರಬಹುದು ಆ ವ್ಯಕ್ತಿಗಳಿಂದ ಕೂಡ ಬಂಧನ ಆಗಿಲ್ಲ ಮೇಲೆ ಯಾವುದೇ ಕ್ರಮ ಆಗಿಲ್ಲ ಅನ್ನುವಂಥದ್ದು ಬಹಳ ವಿಚಿತ್ರವಾಗಿರ್ತಕ್ಕಂಥ ವಿಷಯ